THUMKUR LOKASABHA ಚುನಾವಣೆ ಮೈತ್ರಿ ಪೂರ್ವಭಾವಿ ಜಂಟಿ ಸಭೆ ಗುಬ್ಬಿ ನಗರದ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ಇಂದು ನಡೆಯಿತು.
ಸಭೆಯಲ್ಲಿ ಮಾತನಾಡಿದ ತುಮಕೂರು ಗ್ರಾಮಾಂತರ ಬಿಜೆಪಿ ಶಾಸಕ ಸುರೇಶ್ ಗೌಡ, ಕಾಂಗ್ರೆಸ್ ಈ ಬಾರಿ ಗೆಲ್ಲುವುದು ಕಷ್ಟ. ನರೇಂದ್ರ ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡಲು ಎಲ್ಲ ಮನಸ್ತಾಪ ಮರೆತು ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಶ್ರಮ ವಹಿಸೋಣ ಎಂದರು.
ಸೋಮಣ್ಣ ಗೆದ್ರೆ ಕೇಂದ್ರದ ನರೇಂದ್ರ ಮೋದಿಯವರ ಕ್ಯಾಬಿನೆಟ್ ಅಲ್ಲಿ ಸಂಸದರಾಗ್ತಾರೆ. ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತಾ? ಮುದ್ದಹನುಮೇಗೌಡರು ಓಟ್ ಹಾಕಿದ್ರೆ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಆಡಳಿತ ಬರುತ್ತಾ? ಇಡೀ ದೇಶದ ಸಮೀಕ್ಷೆಗಳೇನಿದೆ, ನಾಲ್ಕು ಸ್ಥಾನವನ್ನ ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ ಅಂತ ಹೇಳಿ ಕಳಿಸ್ಬೇಕು. ಈ ಕ್ಷೇತ್ರ ಜೆಡಿಎಸ್ ಬಿಜೆಪಿಯ ಕ್ಷೇತ್ರವೇ ಹೊರತು ಕಾಂಗ್ರೆಸ್ ಕ್ಷೇತ್ರ ಅಲ್ಲ ಅನ್ನೋ ಒಂದು ಸಂದೇಶವನ್ನ ಕಳಿಸ್ತಾ ಇದ್ದಾರೆ. ಈ ಭಾಗದಲ್ಲಿರುವಂತಹ ಭಾರತೀಯ ಜನತಾ ಪಕ್ಷ ಜೆಡಿಎಸ್ ಅಭ್ಯರ್ಥಿಯಾದಂತಹ ಸೋಮಣ್ಣ ಅವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಡಬೇಕು. ಐವತ್ತು ಸಾವಿರ ಮತಗಳ ಅಂತರದಿಂದ ಗುಬ್ಬಿಯಲ್ಲಿ ಸೋಮಣ್ಣ ಅವರನ್ನ ಗೆಲ್ಲಿಸ್ಕೊಡ್ಬೇಕು. ಸೋಮಣ್ಣ ಅವರು ಬಿಜೆಪಿ ಮತ್ತೆ ಜೆಡಿಎಸ್ ಎರಡೂ ಪಾರ್ಟಿಗಳು ತುಮಕೂರು ಜಿಲ್ಲೆಯಲ್ಲಿ ಒಂದಾಗಿದೆ ಅಂತ ಹೇಳಿದ್ರೆ ಯಾರು ಅದ್ರ ಮುಂದೆ ನಿಲ್ಲಕ್ಕಾಗಲ್ಲ. ನಮ್ಮ ಶಕ್ತಿಯ ಪ್ರಶ್ನೆ ಇದು. ಸೋಮಣ್ಣನ ಸೋಮಣ್ಣನ ಚುನಾವಣೆ ಅಲ್ಲ, ಬಿಜೆಪಿ ಮತ್ತೆ ಜೆಡಿಎಸ್ ಅಸ್ತಿತ್ವದ ಚುನಾವಣೆ, ನಮ್ಮ ಅಸ್ತಿತ್ವದ ಚುನಾವಣೆ.
ಎನ್ಡಿಎ ಅಭ್ಯರ್ಥಿ ವಿ ಸೋಮಣ್ಣ ಮಾತನಾಡಿ, ಬಿಜೆಪಿ ಜೆಡಿಎಸ್ ನಂಟು ಉತ್ತಮವಾಗಿದೆ. ಎರಡೂ ಪಕ್ಷಗಳು ಒಂದಾಗಿ ದುಡಿಯಬೇಕಿದೆ. ನನ್ನನ್ನ ಹೊರಗಿನವನು ಎಂದು ಡೋಂಗಿ ಮಾತನಾಡುವ ಸ್ಥಳೀಯ ಶಾಸಕರು ಮನದಲ್ಲಿ ಇಟ್ಟುಕೊಳ್ಳಿ, ನಾನು ಕರ್ನಾಟಕದವನೇ. ನನ್ನ ಕೊನೆ ದಿನಗಳನ್ನ ತುಮಕೂರಿನಲ್ಲಿ ಕಳೆಯಬೇಕೆಂದು ತುಮಕೂರಿನಲ್ಲಿ ಸ್ವಂತ ಮನೆ ಮಾಡಿದ್ದೇನೆ. ನನ್ನ ಕೆಲಸಗಳನ್ನ ತುಮಕೂರಿನ ಜನ ನೋಡಿದ್ದಾರೆ. ನನ್ನನ್ನ ಇದೊಂದು ಬಾರಿ ಆಶೀರ್ವದಿಸಿ ಎಂದರು.
ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮಾತನಾಡ್ತೀನಿ, ಮಾತಾಡೋಕೆ ಹೋಗೋದಿಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ನನ್ನ ಆಸೆ ಐದು ವರ್ಷ ಮಾತ್ರ. ಈ ಐದು ವರ್ಷ ಮುಗಿದ ಮೇಲೆ ಮತ್ತೆ ನೀವು ಏನಕ್ಕೆ ಬಂದು ನಿಂತ್ಕೊಂಡ್ರೆ ನಮ್ಮ ಅಪರಾಧ, ನಾನು ಬಂದು ನಿಂತ್ಕೊಳ್ಳೋನಲ್ಲ. ಆದರೆ ಶಾಶ್ವತವಾಗಿ ನನ್ನ ಕೊನೆಯ ದಿನಗಳನ್ನು ತುಮಕೂರು ಜಿಲ್ಲೆಯಲ್ಲೇ ಕಳೀತೀನಿ, ತುಮಕೂರು ಪಟ್ಟಣದಲ್ಲೇ ಕಳೀತೀನಿ, ನಿಮ್ಮ ಜೊತೆಯಲ್ಲೇ ಕಳೀತೀನಿ ಅನ್ನೋ ಮಾತನ್ನು ಹೇಳ್ತೀನಿ. ಮಾನಸಿಕವಾಗಿ ನಾನು ಭಾರಿ ನೊಂದಿದ್ದೇನೆ. ನಾನು ಯಾವುದೋ ದೇಶದಿಂದ ಬಂದವನಲ್ಲ, ಆದರೆ ಪದೇ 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 ಹೇಳಿ ನನಗೂ ಕೂಡ ಒಂದು ರೀತಿ ಭ್ರಮೆ ಅನ್ನೋದಕ್ಕಿಂತ ಹೆಚ್ಚಾಗಿ ಬೇಸರಿಕೆ ಇದೆ. ಆದರೆ ತುಮಕೂರು ಜನರ ಭಾವನೆಗಳು ನೋಡಿದಾಗ, ನಿಮ್ಮ ಹೃದಯ ಶ್ರೀಮಂತಿಕೆ ನೋಡಿದಾಗ, ನಿಮ್ಮ ಒಡಂಬಡಿಕೆಯನ್ನು ನೋಡಿದಾಗ ನನ್ನ ಕೊನೆಯ ದಿನಗಳನ್ನು ತುಮಕೂರಿನಲ್ಲಿ ಕಳೆಯೋದು ಅಂತ ಮಾಡಿ ಆಗಲೇ ನಾನು ಒಂದು ಮನೆಯನ್ನು ಕೂಡ ತೆಗೆದುಕೊಂಡು ಸೋಮವಾರ ಮನೆಗೆ ನಾನು ವಿದ್ಯುಕ್ತವಾಗಿ ಹೋಗ್ತಾ ಇದ್ದೀನಿ.
ಇನ್ನು ಈ ಸಭೆಯಲ್ಲಿ ಜಿಎಸ್ ಬಸವರಾಜು, ಬಿಜೆಪಿ ಮುಖಂಡ ಎಸ್ಡಿ ದಿಲೀಪ್ ಕುಮಾರ್, ಜೆಡಿಎಸ್ ಮುಖಂಡ ನಾಗರಾಜು ಕಳ್ಳಿಪಾಳ್ಯ, ಲೋಕೇಶ್ ಭೈರಪ್ಪ, ಅಣ್ಣಸ್ವಾಮಿ ಇನ್ನೂ ಹಲವರು ಹಾಜರಿದ್ದರು. Ranganath Gubbi, C T V news, Tumakuru.